ಪಟ್ಟಣಕ್ಕೆ ಹೋಗಿ ಪಟ್ಟಣವೆಲ್ಲ ಸುತ್ತಾಡ್ಕೊಂಡ್ ಬಂದ ಹಾಸಿನಿ ಮನೆಗೆ ಬಂದು ಅಕ್ಕನನ್ನು ಹುಡ್ಕಾಡಿದ್ಲು. ಅಕ್ಕ ಇರ್ಲಿಲ್ಲ. ಅಕ್ಕ ಎಲ್ಲಿ ಹೋದ್ಲು ಅಂತ ಅವಳು ಆಲೋಚನೆ ಮಾಡ್ತಾ ಇದ್ಲು. ಆವಾಗ ಮನೆಯ ಒಳಗೆಯಿಂದ ಅವಳಿಗೆ ಕೆಲವು ಶಬ್ದಗಳು ಕೇಳಿಸ್ತಿತ್ತು. ಅವಳು ಕಿಟಕಿಯಿಂದ ನೋಡಿದಾಗ ಅವಳ ಅಕ್ಕ ಚಿನ್ನದ ಮಾವಿನಕಾಯಿ ಜೊತೆ ಮಾತಾಡ್ತಾ ಇದ್ಲು. ಆವಾಗ ಅದನ್ನು ನೋಡಿ ತಂಗಿ, ಅಯ್ಯೋ ದೇವ್ರೆ, ನಾನ್ ನೋಡ್ತಾ ಇರೋದು ಕನ್ಸ ಅಥವಾ ನೆನಸ? ಏನು ಈ ಮರ ತುಂಬಾ ಚಿನ್ನದ ಮಾವಿನಕಾಯಿ ಇದೆ, ಇದ್ನ ಮಾರಿದ್ರೆ ತುಂಬಾನೇ ಹಣ ಸಿಗುತ್ತೆ. ನನ್ನ ಕಣ್ಣಿಂದ ಇದ್ನ ನಂಬ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ. ಆವಾಗ್ಲೇ ಅವಳ ತಂಗಿ ಡೋರನ್ನು ಬಡಿಯಲು ಆರಂಭಿಸಿದ್ಲು. ಅಕ್ಕ, ಡೋರನ್ನು ತೆಗಿ ಅಕ್ಕ, ನಾನ್ ನಿನ್ ತಂಗಿ ಹಾಸಿನಿ ಬಂದಿದ್ದೀನಿ. ತಂಗಿ ಬಾಗಿಲನ್ನು ತಟ್ಟಿದಾಗ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ವೆಣ್ಣಿಲ ವೇಗವಾಗಿ ಬಾಗಿಲನ್ನು ಬಂದು ತೆಗೆದ್ಲು. ತಂಗಿನ ಒಳಗ್ ಕರ್ಕೊಂಡು ಬಾಗ್ಲಾಕೊಂಡ್ಲು. ಏನಕ್ಕ ಇದು, ನನಗೆಲ್ಲವೂ ಆಶ್ಚರ್ಯವಾಗಿದೆ. ನಮ್ಮ ಮನೆಯಲ್ಲಿ ಏನಕ್ಕ ಚಿನ್ನದ ಮಾವಿನ ಮರ ಇದೆ, ಇದೆಲ್ಲ ಹೇಗಕ್ಕ ಸಾಧ್ಯವಾಯಿತು? ನನ್ ಜೊತೆ ನೀನು ಹೇಳಲೇ ಇಲ್ಲ. ಇದೆಲ್ಲ ಒಂದು ಮಂತ್ರದ ಮಾಯೆ. ನಮ್ಮ ಮನೆಗೆ ಒಬ್ರು ಸ್ವಾಮೀಜಿ ಬಂದ್ರು. ಅವರು ನಮ್ಮ ಮನೆಯಲ್ಲಿ ಒಂದು ವಾರ ಇರ್ತೀನಿ ಅಂತ ಹೇಳಿದ್ರು. ನಾನು ಕೂಡ ಸರಿ ಅಂತ ಹೇಳ್ದೆ. ಒಂದು ವಾರ ನಮ್ಮ ಮನೆಯಲ್ಲಿ ಅವರಿಗೆ ಆಶ್ರಯವನ್ನು ಕೊಟ್ಟೆ. ಅವರು ಹೋಗ್ತಾ ಇದು ಈ ಮಂತ್ರದ ಮಾವಿನ ಮರವನ್ನು ವರವಾಗಿ ಕೊಟ್ಟೋದ್ರು. ಆಗ ನಾನು ಸ್ವಾಮೀಜಿ ಬಳಿ ಪ್ರಶ್ನೆ ಕೇಳ್ದೆ, ಏನ್ ಸ್ವಾಮಿ ಇದು, ಮನೆಯ ಮಧ್ಯದಲ್ಲಿ ಇಷ್ಟು ದೊಡ್ಡ ಮರವನ್ನು ನೆಡ್ತಾ ಇದ್ದೀರಾ, ಅದು ಬೆಳೆದು ದೊಡ್ಡದಾಗಿ ಅಪಾಯ ಆಗಲ್ವಾ? ಈ ಮರ ದೊಡ್ಡದಾಗುವುದಿಲ್ಲ, ಖಂಡಿತವಾಗಿ ಇದು ನಿನಗೆ ಒಳ್ಳೆ ಫಲವನ್ನು ಕೊಡುತ್ತೆ. ಈ ಒಂದು ವಾರ ನೀನ್ ನನಗೆ ತುಂಬಾನೇ ಸೇವೆಗಳನ್ನು ಮಾಡಿದ್ದೀಯ, ಅದಕ್ಕೇನೆ ನಿನಗೋಸ್ಕರ ಈ ಬಹುಮಾನ. ನೀನು ಒಂದು ವಾರ ಈ ಮರಕ್ಕೆ ನೀರನ್ನು ಉಯ್ಯಿ, ಆನಂತರ ನೀರು ಉಯ್ಯುವ ಅವಶ್ಯಕತೆ ಕೂಡ ಇರುವುದಿಲ್ಲ. ಅದಕ್ಕೆ ನಾನು ಸರಿ ಅಂತ ಹೇಳ್ದೆ. ಸ್ವಾಮೀಜಿ ಹೀಗೆ ನನಗೆ ಆಶೀರ್ವಾದ ಮಾಡಿ ಇಲ್ಲಿಂದ ಹೊರಟೋದ್ರು. ಒಂದು ವಾರದಿಂದ ನಾನು ನೀರನ್ನು ಉಯ್ತಾನೇ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ನಾನು ನೋಡುವಾಗ ಇದು ಮರದ ತುಂಬ ಚಿನ್ನದ ಮಾವಿನ ಹಣ್ಣೇ ಇದೆ. ಈ ಚಿನ್ನದ ಮಾವಿನ ಹಣ್ಣನ್ನು ಮಾರಾಟ ಮಾಡಿದ್ರೆ ನಾವು ಸಂತೋಷವಾಗಿರ್ಬೋದು ತಂಗಿ. ಆ ಮಾತು ಕೇಳಿ ತಂಗಿಯು ಕೂಡ ತುಂಬಾನೇ ಸಂತೋಷಪಟ್ಲು. ಇಬ್ಬರು ಕೂಡ ಆ ಮಾವಿನ ಹಣ್ಣನ್ನು ಹೇಗಾದ್ರೂ ಮಾರ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಅನಂತರ ಮಾವಿನ ಹಣ್ಣನ್ನು ಕುಯ್ದು ಪಟ್ನದಲ್ಲಿರುವ ಒಬ್ಬ ವ್ಯಕ್ತಿಯನ್ನು ನೋಡಲು ಹೋದ್ರು. ಅವನು ಒಬ್ಬ ದೊಡ್ಡ ಚಿನ್ನದ ವ್ಯಾಪಾರಿ. ಅವನು ಆ ಮಾವಿನ ಹಣ್ಣುಗಳನ್ನು ನೋಡಿ ಈ ರೀತಿ ಮನ್ಸೊಳಗೆ ಆಲೋಚನೆ ಮಾಡಿದ. ಅರೆ, ಇಷ್ಟು ಚಿನ್ನದ ಮಾವಿನ ಹಣ್ಣುಗಳಿದೆ, ಇದು ಇವರಿಗೆ ಎಲ್ಲಿಂದ ಸಿಕ್ಕಿರ್ಬೋದು? ಹಾಗೆ ಅಂತ ಅದೇ ಪ್ರಶ್ನೆಯನ್ನು ಅವರ ಬಳಿ ಕೂಡ ಕೇಳಿದ. ಅವರು ಕೂಡ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆದ್ರೆ ಆ ವ್ಯಕ್ತಿ ಮಾತ್ರ ನಂಬಲೇ ಇಲ್ಲ. ಎಲ್ಲಿಂದ ನೀವಿಬ್ರು ಕಳ್ಳತನ ಮಾಡಿ ಇಲ್ಲಿಗೆ ತಗೊಂಬಂದಿದ್ದೀರಾ? ನಿಜ ಹೇಳಿ. ನೀವು ಮಾತ್ರ ನಿಜ ಹೇಳದಿದ್ರೆ ಇವಾಗ ನಾನು ಪೊಲೀಸ್ನ ಕರೆಸ್ತೀನಿ.
ಅದಕ್ಕೆ ಅವರು ತುಂಬಾನೇ ಭಯಪಟ್ಟು ನಡೆದ ವಿಚಾರವನ್ನು ಮತ್ತೆ ಮತ್ತೆ ಆ ವ್ಯಕ್ತಿಯ ಬಳಿ ಹೇಳ್ತಾನೇ ಇದ್ರು. ಆದರೆ ಆ ಚಿನ್ನದ ಮಾಲೀಕ ಮಾತ್ರ ಅವರನ್ನು ನಂಬಲೇ ಇಲ್ಲ. ಅವರಿಬ್ಬರನ್ನು ಒಂದು ಕಡೆ ನಿಲ್ಲಿಸಿ ಪೊಲೀಸ್ ಅಧಿಕಾರಿಗೆ ಫೋನನ್ನು ಮಾಡ್ತೀನಿ ಅಂತ ಆ ವ್ಯಕ್ತಿ ಫೋನನ್ನು ತೆಗೆದು ಫೋನ್ ಮಾಡ್ದ. ತಕ್ಷಣ ಪೊಲೀಸ್ ಅಧಿಕಾರಿ ಕೂಡ ಅಲ್ಲಿಗೆ ಬಂದ್ರು. ಅವರನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಸ್ವಾಮಿ, ನೀವು ನಮಗೆ ಒಳಿತನ್ನೇ ಮಾಡಿದ್ದೀರಾ ಅನ್ಕೊಂಡಿದ್ದೆ, ಆದ್ರೆ ನೀವು ನಮಗೆ ಮಾಡಿದ ಒಳಿತು ಕೆಟ್ಟದಾಗಿದೆ. ನೀವು ಎಲ್ಲಿದ್ರೂ ಕೂಡ ನೀವೇ ನಮ್ಮನ್ನು ಕಾಪಾಡ್ಬೇಕು. ಈ ಬಡ ಅಕ್ಕ ತಂಗಿರ್ನ ಕಾಪಾಡಿ ಹಾಗೆ ಹೇಳಿ ಕಣ್ಣೀರಾಕಿದ್ರು. ಹಾಸಿನಿ ಅಕ್ಕನನ್ನು ಸಮಾಧಾನ ಪಡಿಸಿದ್ಲು. ಪೊಲೀಸ್ ಅಧಿಕಾರಿ ಅಲ್ಲಿಗೆ ಬಂದ್ರು. ನಿಜವಾಗ್ಲೂ ಏನ್ ನಡೀತು ಹಾಗೆ ಅಂತ ಕೇಳಿದಾಗ ಆ ಚಿನ್ನದ ವ್ಯಾಪಾರಿ ಕೂಡ ಆ ಚಿನ್ನವನ್ನು ತೆಗೆದು ಆ ಪೊಲೀಸಿಗೆ ತೋರಿಸಿದ್ರು. ಅದರಲ್ಲಿ ಚಿನ್ನಕ್ಕೆ ಬದಲಾಗಿ ಕಲ್ಲುಗಳೇ ಇತ್ತು. ಅದನ್ನು ನೋಡಿ ಪೊಲೀಸ್ ಅಧಿಕಾರಿ ಕೋಪದಿಂದ, ಏನಯ್ಯ ನೀನು ಏನಾದ್ರೂ ತಮಾಷೆ ಮಾಡ್ತಿದ್ದೀಯಾ? ನಮ್ನ ನೋಡಿದ್ರೆ ನಿನಗೆ ಹೇಗೆ ಕಾಣಿಸುತ್ತೆ? ಇಲ್ಲ ಸರ್, ನಾನ್ ನೋಡುವಾಗ ಚಿನ್ನವಾಗಿತ್ತು, ಆದ್ರೆ ಇವಾಗ ಯಾಕೆ ಬಂಗಾರವಾಗಿ ಬದಲಾಯಿತು ಅಂತ ನನಗೇನು ಅರ್ಥ ಆಗ್ತಾ ಇಲ್ಲ. ಯಾಕೆ ನೀವು ಸುಳ್ಳೆ ಹೇಳ್ತಾ ಇದ್ದೀರಾ? ನಮ್ಮ ಹತ್ರ ಸ್ವಲ್ಪ ಕಲ್ಲು ಸಿಕ್ತು, ನಾವು ಇದು ಪಳಪಳ ಅಂತ ಹೊಳಿತಾ ಇದೆ, ಇದು ವಜ್ರ ಆಗಿರ್ಬೋದಾ ಅಂತ ಆಲೋಚನೆ ಮಾಡಿ ಇಲ್ಲಿಗೆ ತಗೊಂಬಂದು. ಆದ್ರೆ ನೀವ್ಯಾಕೆ ನಮ್ಮ ಮೇಲೆ ಹೀಗೆ ಅಪವಾದ ಹೊರಿಸ್ತಾ ಇದ್ದೀರಾ? ಅಷ್ಟರಲ್ಲಿ ಈ ವ್ಯಕ್ತಿ ನಮಗೆ ತುಂಬಾ ತೊಂದರೆ ಕೊಟ್ರು. ಹಾಸಿನಿ ಹೀಗೆ ಸುಳ್ಳು ಹೇಳಿದ್ಲು. ಪೊಲೀಸ್ ಅಧಿಕಾರಿ ಚಿನ್ನದ ವ್ಯಾಪಾರಿಯನ್ನು ಬೈದು ಅಲ್ಲಿಂದ ಹೋದ್ರು. ವೆಣ್ಣಿಲ ಹಾಸಿನಿ ಅದನ್ನು ತೆಗೆದುಕೊಂಡು ಹೊರಗೆ ಬಂದ್ರು. ಹೊರಗೆ ಬಂದು ನೋಡಿದಾಗ ಆ ಹಣ್ಣು ಮತ್ತೆ ಪುನಃ ಚಿನ್ನವಾಗಿ ಬದಲಾಯಿತು. ವೆಣ್ಣಿಲ ಹಾಸಿನಿ ಆ ಪೊಲೀಸ್ ಅಧಿಕಾರಿಯನ್ನು ಕರೆದು ನಡೆದ ವಿಚಾರವನ್ನೆಲ್ಲ ಆ ಪೊಲೀಸ್ ವ್ಯಕ್ತಿ ಜೊತೆ ಹೇಳಿದ್ರು. ಆ ಪೊಲೀಸ್ ಅಧಿಕಾರಿ ಕೂಡ ಆ ಹಣ್ಣುಗಳನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಅವರು ಹೇಳುವುದು ನಿಜನ ಸುಳ್ಳ ಅಂತ ತಿಳ್ಕೊಳ್ಳಕ್ಕೆ ಅವರ ಮನೆಗೆ ಕೂಡ ಬಂದ್ರು. ಚಿನ್ನದ ಮಾವಿನ ಹಣ್ಣುಗಳನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ನೀವೇನು ಚಿಂತೆ ಮಾಡ್ಬೇಡಿ, ಇದನ್ನು ನಾನ್ ನಂಬ್ತೀನಿ. ಇವುಗಳನ್ನು ಮಾರಿ ಹಣವನ್ನು ನಿಮ್ ಕೈ ಸೇರಿಸುವುದು ನನ್ನ ಕರ್ತವ್ಯ. ನಾನು ನಿಮಗೆ ಖಂಡಿತ ಮೋಸವನ್ನು ಮಾಡುವುದಿಲ್ಲ. ಹಾಗೆ ಮೋಸ ಮಾಡಿದ್ರೆ ಏನ್ ನಡೆಯುತ್ತೆ ಅಂತ ನೀವೇ ನೋಡಿದ್ರಲ್ವಾ? ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ಸಂತೋಷ ಪಡುತ್ತಾ ಆ ಪೊಲೀಸ್ ಆಫೀಸರನ್ನು ನಂಬಿದ್ರು. ಹಣ್ಣುಗಳನ್ನು ಮಾರಿ ಕೊಡುವುದಾಗಿ ಪೊಲೀಸಿಗೆ ಕೊಟ್ರು. ಪೊಲೀಸ್ ಕೂಡ ಆ ಹಣ್ಣುಗಳನ್ನು ತೆಗೆದುಕೊಂಡು ಹೋದ್ರು. ಪೊಲೀಸ್ ಅಧಿಕಾರಿ ಕೂಡ ಆ ಚಿನ್ನವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಹಣವನ್ನು ತಂದು ಕೊಟ್ರು. ಆ ಹಣವನ್ನು ನೋಡಿ ಅಕ್ಕ ತಂಗಿಯರಿಬ್ಬರು, ನಿಮಗೆ ತುಂಬಾ ಧನ್ಯವಾದಗಳು, ನಮಗೆ ಒಬ್ಬ ಅಣ್ಣ ರೀತಿ ಕೆಲಸ ಮಾಡಿದ್ರಿ. ನಿಮ್ಮ ಋಣವನ್ನು ಹೇಗೆ ತೀರ್ಸೋದು ಅಂತ ಅರ್ಥ ಆಗ್ತಿಲ್ಲ. ನಿಮಗೂ ಕೂಡ ಈ ಮಾವಿನ ಹಣ್ಣನ್ನು ಕೊಡ್ತೀನಿ. ಈ ಮಾವಿನ ಹಣ್ಣನ್ನು ತಗೊಂಡೋಗಿ ನೀವು ಕೂಡ ಸಂತೋಷವಾಗಿರಿ. ನಿಜವಾಗ್ಲೂ ಇವಾಗ ನನಗೆ ಈ ಮಾವಿನ ಹಣ್ಣು ಅವಶ್ಯಕತೆ ಇಲ್ಲ ಕಣಮ್ಮ.
ನೀವು ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಒಂದು ವೇಳೆ ನನಗೆ ಬೇಕು ಅಂದ್ರೆ ನಾನೇ ಬಂದು ತಗೊಳ್ತೀನಿ ಹಾಗೆ ಅಂತ ಹೇಳಿದ್ರು ಆ ಪೊಲೀಸ್ ಆಫೀಸರ್. ಅಕ್ಕ ತಂಗಿಯರಿಬ್ಬರು ಆ ಹಣದಲ್ಲಿ ತುಂಬಾನೇ ಸಂತೋಷವಾಗಿದ್ರು. ಹೀಗೆ ಅವರ ಕಷ್ಟಗಳೆಲ್ಲ ತೀರಿ ಹೋಯಿತು. ಅಕ್ಕ ತಂಗಿಯರಿಬ್ಬರು ಕಷ್ಟಪಡುವವರಿಗೆ ಹಣವನ್ನು ಕೊಡ್ತಾ ಇದ್ರು. ಹಾಗೇನೆ ಹಣ ಇರುವ ವ್ಯಕ್ತಿಗಳಿಗೆ ಹಣದ ಅವಶ್ಯಕತೆ ಇದ್ದಾಗ ಬಡ್ಡಿ ಇಲ್ಲದೆ ಕೂಡ ಹಣದ ಸಹಾಯ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಆ ಸ್ವಾಮೀಜಿ ಮತ್ತೆ ವೆಣ್ಣಿಲ ಮತ್ತು ಹಾಸಿನಿಯ ಮನೆಗೆ ಬಂದ್ರು. ಇಲ್ಲಿ ನೋಡಿ ಅಮ್ಮ, ನಾನು ನಿಮಗೆ ಕೊಟ್ಟಂತಹ ವರ ಇವತ್ತಿಗೆ ಮುಗಿತಾ ಇದೆ. ಈ ಮಾವಿನ ಮರವನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ನೆಡಿ. ಈ ಮರ ಸಾಧಾರಣವಾದ ಮಾವಿನ ಹಣ್ಣಿನ ಹಾಗೆ ಬೆಳೆಯುತ್ತೆ. ಖಂಡಿತವಾಗಿ ಇದನ್ನ ತಗೊಂಡೋಗಿ ಹೊರಗಡೆ ನಡ್ತೀವಿ ಸ್ವಾಮಿ. ನಾವು ಕೂಡ ಇದರಿಂದ ಹಣದ ಮೇಲೆ ವ್ಯಾಮೋಹವನ್ನು ಅಧಿಕ ಮಾಡ್ಕೊಳ್ಬಾರ್ದಲ್ವಾ? ನೀವು ಹೇಳಿದ ರೀತಿಯೇ ಮಾಡ್ತೀವಿ ಹಾಗೆ ಅಂತ ಹೇಳಿ ಆ ಮರವನ್ನು ತೆಗೆದು ಹೊರಗಡೆ ನೆಡುವಾಗ ಅಲ್ಲಿಗೆ ಒಬ್ಬ ಪೊಲೀಸ್ ಆಫೀಸರ್ ಬಂದ. ಇಲ್ಲಿ ನೋಡಿ ಅಮ್ಮ, ನನಗಿವಾಗ ಹಣದ ಅವಶ್ಯಕತೆ ತುಂಬಾನೇ ಇದೆ. ನಿಮ್ಮಿಂದ ನನಗೆ ಸಹಾಯ ಮಾಡಲು ಸಾಧ್ಯನಾ? ಆಗ ವೆಣ್ಣಿಲ ಕೂಡ ಆ ಪೊಲೀಸ್ ಆಫೀಸರ್ ಬಳಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಶ್ರೀಮಂತ ಬಡವರಿಗೆ ಕೂಡ ಬಡ್ಡಿ ಇಲ್ಲದೆ ಹಣವನ್ನು ಕೊಟ್ಟಿರುವ ಬಗ್ಗೆ ಕೂಡ ಹೇಳಿದ್ಲು. ಪೊಲೀಸರು ತುಂಬಾ ನಿರಾಶರಾದರು. ಆಗ ಸ್ವಾಮೀಜಿ ಜೊತೆ ತುಂಬಾ ದುಃಖ ಪಡುತ್ತಾ, ಸ್ವಾಮೀಜಿ, ನೀವು ನನಗೆ ಸಹಾಯವನ್ನು ಮಾಡಬೇಕು. ನನ್ನ ಹೆಂಡತಿ ಅನಾರೋಗ್ಯದಿಂದ ಹಾಸ್ಪಿಟ್ಲಲ್ಲಿ ಇದ್ದಾಳೆ. ಅವಳನ್ನು ಬದುಕಿಸಿಕೊಳ್ಳುವುದು ನನ್ನ ಕರ್ತವ್ಯವಾಗಿದೆ. ಇಲ್ಲಿ ನೋಡಪ್ಪ, ಈ ಕುಟುಂಬಕ್ಕೆ ಒಳಿತನ್ನು ಮಾಡಿದ ವ್ಯಕ್ತಿ ಅಂತ ನನಗೆ ಗೊತ್ತಾಗಿದೆ. ಒಳ್ಳೇದು ಮಾಡಿದ ವ್ಯಕ್ತಿಗಳಿಗೆ ಆ ದೇವರು ಒಳಿತನ್ನೇ ಮಾಡ್ತಾನೆ. ನೀವು ಈ ಮರವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ನೆಡಿ. ಆ ದೇವರು ನಿಮಗೆ ಆ ಮಂತ್ರಶಕ್ತಿಯನ್ನು ಕೊಡ್ತಾನೆ ಅಂತ ನನಗೆ ತುಂಬಾನೇ ನಂಬಿಕೆ ಇದೆ. ಇದನ್ನು ತೆಗೆದುಕೊಂಡು ಹೋಗಿ. ವೆಣ್ಣಿಲ ಆ ಪೊಲೀಸ್ ಆಫೀಸರಿಗೆ ಚಿನ್ನದ ಮಾವಿನ ಮರವನ್ನು ಕೊಟ್ಲು. ಆ ವ್ಯಕ್ತಿ ಕೂಡ ಆ ಚಿನ್ನದ ಮಾವಿನ ಮರವನ್ನು ತೆಗೆದುಕೊಂಡು ಹೋಗಿ ತುಂಬಾನೇ ಸಂತೋಷಪಟ್ರು. ಪೊಲೀಸ್ ಆಫೀಸರ್ ಸ್ವಾಮೀಜಿ ಹೇಳಿದ ಹಾಗೇನೆ ಆ ಮಾವಿನ ಮರವನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋಗಿ ಅವರ ಮನೆಯಲ್ಲಿ ನೆಟ್ರು. ಚಿನ್ನದ ಮಾವಿನ ಹಣ್ಣುಗಳು ಬೆಳೆಯಿತು. ಪೊಲೀಸ್ ಆಫೀಸರ್ ಕೂಡ ಆ ಹಣ್ಣುಗಳನ್ನು ನೋಡಿ ತುಂಬಾ ಸಂತೋಷಪಟ್ಟು ಅದನ್ನು ತೆಗೆದುಕೊಂಡು ಹೋಗಿ ಚಿನ್ನದ ವ್ಯಾಪಾರಿಗೆ ಮಾರಿ ಹಣವನ್ನು ತೆಗೆದುಕೊಂಡು ಹೋಗಿ ಹಾಸ್ಪಿಟ್ಲಲ್ಲಿರುವ ತನ್ನ ಹೆಂಡತಿಯನ್ನು ಬದುಕಿಸಿಕೊಂಡ್ರು. ಹೀಗೆ ಕೆಲವು ದಿನಗಳ ನಂತರ ಆ ಮಾವಿನ ಮರ ಅದರ ಶಕ್ತಿಯನ್ನು ಕಳೆದುಕೊಂಡಿತು. ಆ ಪೊಲೀಸ್ ಆಫೀಸರ್ ಆ ಮರವನ್ನು ತೆಗೆದುಕೊಂಡು ಬಂದು ಮತ್ತೆ ಪುನಃ ಹೊರಗೆ ನೆಟ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಆ ಮಾವಿನ ಮರ ತುಂಬಾ ಹಣ್ಣುಗಳನ್ನು ಕೊಡ್ತಾ ಇದ್ದವು. ಅದೇ ಸಮಯದಲ್ಲಿ ವೆಣ್ಣಿಲ ಹಾಸಿನಿ ಪೊಲೀಸ್ ಆಫೀಸರ ಮನೆಗೆ ಹೋದ್ರು.
ಅಣ್ಣ, ನಮಗೆ ಈ ಮಾವಿನ ಮರವನ್ನು ಕೊಟ್ಟಂತಹ ಸ್ವಾಮೀಜಿ ಮರಣವನ್ನು ಹೊಂದಿದ್ದಾರೆ. ನಮಗೆ ಅವರ ಕೊನೆ ಅಂತ್ಯ ಸಂಸ್ಕಾರ ಮಾಡಲು ಕೂಡ ಸಾಧ್ಯವಾಗ್ಲಿಲ್ಲ. ಅವರು ಹಿಮಾಲಯ ಪರ್ವತಕ್ಕೆ ಹೋಗಿ ಅಲ್ಲೇ ಜೀವವನ್ನು ಕಳ್ಕೊಂಡ್ರಂತೆ. ಕೆಲವು ಸ್ವಾಮೀಜಿಗಳು ಬಂದು ನಮಗೆ ಹೇಳಿದ್ರು. ಪೊಲೀಸ್ ಆಫೀಸರ್ ಕೂಡ ಮಾತನ್ನು ಕೇಳಿ ತುಂಬಾ ದುಃಖ ಪಡುತ್ತಾ ಸ್ವಾಮೀಜಿಯ ನೆನಪಲ್ಲಿ ಈ ಮರ ನಮಗೆ ಇದೆ ಅಂತ ಮರವನ್ನು ಭದ್ರವಾಗಿ ನೋಡ್ಕೊಳ್ತೀನಿ ಅಂತ ಮಾತನ್ನು ಕೊಟ್ರು. ಅಣ್ಣವ್ರೇ, ನಮಗೂ ಕೂಡ ಈ ಮಾವಿನ ಗಿಡವನ್ನು ಕೊಡಿ. ಸ್ವಾಮೀಜಿಯ ನೆನಪಿಗೋಸ್ಕರ ಇದನ್ನ ತಗೊಂಡೋಗಿ ನಮ್ಮ ಮನೆ ಹತ್ರ ನೆಡ್ತೀವಿ. ಆ ಪೊಲೀಸ್ ಆಫೀಸರ್ ಕೂಡ ಸರಿ ಅಂತ ಹೇಳಿ ಗಿಡವನ್ನು ಕೊಟ್ಟ. ಅಕ್ಕ ತಂಗಿಯರು ಆ ಗಿಡವನ್ನು ತೆಗೆದುಕೊಂಡು ಹೋಗಿ ಮತ್ತೆ ಪುನಃ ಮನೆಯಲ್ಲಿ ನೆಟ್ರು. ಆ ಮರದಲ್ಲಿ ಮತ್ತೆ ಪುನಃ ಚಿನ್ನದ ಹಣ್ಣುಗಳು ಬೆಳೆಯಿತು. ಅಕ್ಕ ತಂಗಿಯರಿಬ್ಬರು ಆ ಹಣ್ಣುಗಳನ್ನು ನೋಡಿ ಪುನಃ ಗೊಂದಲವಾದ್ರು. ಏನಿದು, ತುಂಬಾ ಆಶ್ಚರ್ಯವಾಗಿದೆ. ಪುನಃ ಚಿನ್ನದ ಹಣ್ಣುಗಳು ಹೇಗೆ ಬರಲು ಸಾಧ್ಯ? ಅಕ್ಕ, ಇದರ ಅರ್ಥ ಏನು ಅಂದ್ರೆ ಯಾರಿಗೋ ಈ ಮರ ಉಪಯೋಗಕ್ಕೆ ಬರುತ್ತೆ. ಖಂಡಿತ ಅಂತವರು ನಮ್ಮ ಬಳಿ ಬರ್ತಾರೆ. ಆವಾಗ ನಾವು ಅವರಿಗೆ ಸಹಾಯ ಮಾಡಿದ್ರೆ ಸಾಕು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಒಂದು ಬಡ ಕುಟುಂಬ ಅಲ್ಲಿಗೆ ಬಂತು. ಅಲ್ಲಿಗೆ ಬಂದವರು ಅವರ ಕಷ್ಟಗಳನ್ನು ಹೇಳಿಕೊಂಡ್ರು. ಅಕ್ಕ ತಂಗಿಯರಿಬ್ಬರು ಅವರಿಗೆ ಚಿನ್ನದ ಮಾವಿನ ಹಣ್ಣನ್ನು ಕೊಟ್ಟು ಕಳಿಸಿದ್ರು. ಈ ಚಿನ್ನದ ಮಾವಿನ ಹಣ್ಣನ್ನು ಮಾರಾಟ ಮಾಡಿ ನೀವು ಸಂತೋಷವಾಗಿರಿ, ನಿಮ್ಮ ಜೀವನ ಖಂಡಿತ ಬದಲಾಗುತ್ತೆ. ಅವರು ಕೂಡ ಆ ಮಾವಿನ ಹಣ್ಣನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ರು. ಹೀಗೆ ತುಂಬಾ ಜನರು ಕಷ್ಟದಲ್ಲಿರುವವರು ಎಲ್ಲರೂ ಆ ಮಾವಿನ ಹಣ್ಣಿಗೋಸ್ಕರ ಅಲ್ಲಿ ಬಂದು ತಗೊಂಡೋಗ್ತಿದ್ರು. ಅವರ ಕಷ್ಟವನ್ನು ಹೇಳಿಕೊಂಡು ಹಣ್ಣನ್ನು ತಗೊಳ್ತಾ ಇದ್ರು. ಹೀಗೆ ಈ ಮಾವಿನ ಹಣ್ಣುಗಳನ್ನು ಅಕ್ಕ ತಂಗಿಯರಿಬ್ಬರು ಕಷ್ಟದಲ್ಲಿರುವವರಿಗೆ ಕೊಡ್ತಾ ಇದ್ರು. ಜನರ ಕಷ್ಟ ಇಲ್ಲದಿರುವ ಸಮಯದಲ್ಲಿ ಈ ಮಾವಿನ ಹಣ್ಣು ಸಾಧಾರಣ ಮರವಾಗಿ ಬದಲಾಗುತ್ತೆ. ಯಾರಿಗಾದ್ರೂ ಕಷ್ಟ ಇದ್ದಾಗ ಆ ಚಿನ್ನದ ಮಾವಿನ ಮರ ಸಾಧಾರಣ ಹಣ್ಣುಗಳಾಗಿ ಬದಲಾಗುತ್ತೆ. ವಿಷಯ ಅವರಿಗೆ ಗೊತ್ತಾಗಿ ಅವರು ಕೂಡ ಸಂತೋಷ ಪಡ್ತಿದ್ರು. ಹೀಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿದ್ರು. ಅಡುಗೆ ಮನೆಯಿಂದ ಬರುವ ಘಮಘಮ ವಾಸನೆಗೆ ಅಕ್ಕ ತಂಗಿಯರಾದ ವೆಣ್ಣಿಲ ಹಾಸಿನಿ ಎದ್ರು. ಆಗ ತಂಗಿಯಾದ ಹಾಸಿನಿ ಆ ಘಮಘಮ ವಾಸನೆಗೆ ಬೆಡ್ಡಿನಿಂದ ನೇರವಾಗಿ ಅಡುಗೆ ಮನೆಗೆ ಎದ್ದು ಬಂದು ತನ್ನ ತಾಯಿ ಮಾಡುವ ಪೂರಿಯನ್ನು ನೋಡಿ, ಅಮ್ಮ, ನನಗೆ ತುಂಬಾ ಇಷ್ಟವಾದ ಪೂರಿನ ಮಾಡ್ತಿದ್ದೀರಾ, ತುಂಬಾ thanks ಅಮ್ಮ. ಸಿನಿ ತನ್ನ ತಾಯಿ ಮಾಡಿಟ್ಟ ಪೂರಿ ಮೇಲೆ ಕೈಯಿಟ್ಲು. ಆಗ ಅವಳ ತಾಯಿ ತಲೆಗೆ ಒಂದೇಟು ಒಡೆದು, ಪೂರಿ ಇದ್ರೆ ಸಾಕು ಎಲ್ಲವನ್ನೂ ಮರಿತಾಳೆ. ನಿನಗೆ ನಿನ್ನ ತಂದೆ ತರ ಊಟದ ಹುಚ್ಚಿಡ್ದಿದೆ, ಬ್ರಷ್ ಮಾಡದೆ ತಿಂತಾರಾ? ಸರಿ ಅಮ್ಮ, ಅದು ಹಾಗೇನೆ ಹೇಳ್ಬೋದಲ್ವಾ, ಅದಕ್ಕೆ ತಲೆ ಮೇಲೆ ಒಂದ್ ಏಟು ಹೊಡೆದೇ ಹೇಳ್ಬೇಕಾ? ಇನ್ನೊಂದ್ಸಲ ಹಿಂಗೆ ಹೊಡೆದ್ರೆ ಆಮೇಲೆ ನಾನು ಸುಮ್ನೆ ಇರಲ್ಲ, ಪೊಲೀಸರಿಗೆ ನಿನ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಈ ಮಕ್ಳಿಗೆ ಇದೊಂದು ಫ್ಯಾಷನ್ ಆಗ್ಬಿಡ್ತು. ತಂದೆ ತಾಯಿ ಓಡಿದ್ರೆ, ಟೀಚರ್ ಓಡಿದ್ರೆ ಯಾವಾಗ ನೋಡಿದ್ರು ಪೊಲೀಸ್ ಅನ್ನೋದು. ಪೊಲೀಸ್ ಅಂದ ತಕ್ಷಣ ಈ ಮಕ್ಳು ಮನೇಲಿರುವ ಸೂಟ್ ಕೇಸು ಅನ್ಕೊಂಡಿದ್ದಾರೆ ಬಡವ ಮಕ್ಳು. ಅಯ್ಯೋ ಅಮ್ಮ, ನಾನು ಹೋಗ್ತಾ ಇದ್ದೀನಿ ತಾನೇ, ಇನ್ನು ಯಾಕೆ ಬೈತಾ ಇದ್ದೀರಾ? ಅದು ಬೈಯೋದಲ್ಲ ಕಣೆ, ಅಡ್ವೈಸ್ ಮಾಡೋದು.
ಸ್ಕೂಲಿಗೆ ಟೈಮ್ ಆಯ್ತು ನೋಡು, ಬಿಸ್ನೀರು ರೆಡಿಯಾಗಿದೆ, ಸ್ನಾನ ಮಾಡು. ಹೀಗೆ ಇನ್ನೊಂದ್ಸಲ ಸಾವಿತ್ರಿ ಹೇಳಲು ಆರಂಭಿಸಿದಾಗ ಹಾಸಿನಿ ಅಲ್ಲಿಂದ ಹೊರಟೇ ಹೋದ್ಲು. ಅವಳು ಸ್ನಾನ ಮಾಡಿ ಬಂದು ತಿನ್ನುವಷ್ಟರಲ್ಲಿ ತುಂಬಾ ಪೂರಿ ಖಾಲಿಯಾಗಿತ್ತು. ಅದ್ನ ನೋಡಿ ಅಳುವ ರೀತಿ ಮುಖವನ್ನಿಟ್ಟುಕೊಂಡು ಹಾಸಿನಿ ಪೂರಿಯನ್ನು ನೋಡಿ, ಯಾಕೇನೆ ನನ್ನ ಹಾಗೆ ನೋಡ್ತಾ ಇದೀಯಾ? ನಾನೇನೋ ಕದ್ದಿಲ್ಲ ಕಣೆ, ನಿನ್ನ ಪೂರಿ ನಿನ್ನ ಟಿಫಿನ್ನಲ್ಲೇ ಇದೆ, ಅಲ್ಲಿ ನೋಡು ಅಮ್ಮ ಕ್ಯಾರಿಯರಲ್ಲಿ ಹಾಕಿಟ್ಟಿದ್ದಾರೆ. ಅಮ್ಮ ಏನಮ್ಮ ಇಷ್ಟೇನಾ, ನಮ್ಗೆ ಇನ್ನಷ್ಟು ಕೊಡಲ್ವಾ? ಅಯ್ಯೋ, ಟಿಫಿನ್ ಕ್ಯಾರಿಯರಲ್ಲಿ ಹಾಕಿದೀನಿ ಕಣೆ, ಸಾಕಾಗಲ್ವಾ? ಪೂರಿ ಜಾಸ್ತಿ ತಿಂದ್ರೆ ನೀನು ಉಬ್ಕೋತೀಯ. ಅಮ್ಮ, ಹಾಗಾದ್ರೆ ನೀವು ಕೂಡ ಪೂರಿ ಜಾಸ್ತಿ ತಿಂದ್ರ ಪೂರಿ ರೀತಿಯೇ ಉಬ್ಬಿದೀರಾ, ಅದಕ್ಕೆ ಕೇಳ್ದೆ. ದೊಡ್ಡವ್ರನ್ನ ನೋಡಿ ಮಾತಿಗೆ ಮಾತ್ ಬೆಳೆಸ್ಕೊಂಡು ಗೌರವ ಕೊಡದಿದ್ರೆ ನೋಡೋರೆಲ್ಲ ನಿನ್ನನ್ನೇ ಬೈಯೋದು. ಮೊದ್ಲು ಸ್ಕೂಲಿಗೆ ಹೊರಡು. ಹೀಗೆ ತಾಯಿಯಾದ ಸಾವಿತ್ರಿ ಬೈತಾ ಇದ್ರೆ ವೆಣ್ಣಿಲಾ ಹಾಸಿನಿ ಬೇಗ ಬೇಗ ಪೂರಿಯನ್ನು ತಿಂದು ಅವರು ಕ್ಲಾಸಿಗೆ ಹೊರಟು ಹೋಗ್ತಾ ಇದ್ರು. ಹೀಗೆ ಶಾಲೆಗೆ ಹೋಗ್ತಾ ಇದ್ದ ವೆಣ್ಣಿಲಾ ಹಾಸಿನಿಗೆ ದಾರಿಯಲ್ಲಿ ಅಂಜಲಿ ಟೀಚರ್ ಸಿಕ್ಕಿದ್ರು. ದೂರದಿಂದ ಬರುವಂತಹ ವೆಣ್ಣಿಲಾ ಹಾಸಿನಿ ಅವರ ಟಿಫಿನ್ ಬ್ಯಾಗಿಂದ ಬರುವ ವಾಸನೆಯನ್ನು ನೋಡಿ ಸಂತೋಷಪಟ್ಟು, ಆದರೆ ಅವರನ್ನು ನೋಡಿ ಕೋಪದಲ್ಲಿ ಇರುವ ಹಾಗೆ ನಾಟಕ ಮಾಡುತ್ತಾ, good morning teacher, good morning teacher. ನೀವು ಮಾಡೋದು ಸರಿಯಾಗಿದ್ಯಾ? ಇಷ್ಟು ತಡವಾಗಿ ಕ್ಲಾಸಿಗೆ ಬರ್ತಾ ಇದ್ದೀರಾ? ನಿಮ್ಗೆ ಏನಾದ್ರೂ ಪನಿಷ್ಮೆಂಟ್ ಕೊಡ್ಲೇಬೇಕು, ಇಲ್ಲದಿದ್ರೆ ನೀವು ನನ್ನ ಮಾತೇ ಕೇಳೋದಿಲ್ಲ. ಇಲ್ಲ ಟೀಚರ್, ನಾವು ಬೇಗ ತಾನೇ ಬರ್ತಾ ಇದ್ದೀವಿ. ಮತ್ತೆ ಆ ಮಾತ್ ನೋಡು, ಟೀಚರಿಗೆ ಎದುರು ಮಾತ್ ಮಾತಾಡ್ತೀಯಾ? ನಿನಗೆ ಎರಡು ಕೊಡ್ಬೇಕಾ ಬೇಡ್ವಾ? ಪ್ಲೀಸ್ ಟೀಚರ್, ಹೊಡಿಬೇಡಿ, ನಾವೇನ್ ತಪ್ಪು ಮಾಡಿಲ್ಲ, ಪ್ಲೀಸ್ ಟೀಚರ್. ಆ ಸರಿ ಸರಿ, ಮೊದ್ಲು ನಿಮ್ ಬ್ಯಾಗ್ನ ಇಲ್ಲಿ ಕೊಟ್ಬಿಟ್ಟು ನೀವು ಕ್ಲಾಸ್ ರೂಮಿಗೆ ಹೋಗಿ. ಹಾಗೆ ಹೇಳಿದಾಗ ಹಾಸಿನಿ ವೆಣ್ಣಿಲ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಅವರ ಬ್ಯಾಗನ್ನು ತೆಗೆದು ಅಂಜಲಿ ಟೀಚರ್ ಮುಂದೆ ಇಟ್ಬಿಟ್ಟು ಹಿಂದೆ ಮುಂದೆ ಆಲೋಚನೆ ಮಾಡದೆ ಕ್ಲಾಸ್ ರೂಮಿಗೆ ಹೊರಟೋದ್ರು. ಹೀಗೆ ಮಕ್ಕಳು ಬ್ಯಾಗ್ ಇಟ್ಟ ಹೋದ ಸಮಯವನ್ನು ನೋಡಿ ಇದೇ ಸರಿಯಾದ ಸಮಯ ಅಂತ ತಿಳ್ಕೊಂಡು ಅಂಜಲಿ ಟೀಚರ್ ಅವರ ಬ್ಯಾಗಿಂದ ಟಿಫಿನ್ ಬ್ಯಾಗ್ಸ್ ಅನ್ನು ತೆಗೆದು ಅದರಲ್ಲಿರುವ ಆಹಾರ ಪದಾರ್ಥವನ್ನು ಚೆನ್ನಾಗಿ ತಿಂದು ಖಾಲಿ ಮಾಡಿದ್ರು. ಆಹಾ, ಇವ್ರಮ್ಮ ಇಬ್ಬರು ಮಕ್ಕಳಿಗೆ ಪ್ರೀತಿಯಿಂದ ಪೂರಿನ ಹಾಕಿ ಕೊಟ್ಟಿದ್ದಾರೆ. ಹ್ಮ್, ವಾಸನೆ ತುಂಬಾ ಚೆನ್ನಾಗಿದೆ, ರುಚಿಯಾಗಾದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ, ತಿಂದು ಖಾಲಿ ಮಾಡ್ಬೇಕು ಹಾಗೆ ಅಂತ ಹೇಳಿ ಎರಡು ಟಿಫಿನ್ನಲ್ಲಿರುವ ಪೂರಿಯನ್ನು ವೇಗ ವೇಗವಾಗಿ ತಿಂದು ಹೊಟ್ಟೆಯನ್ನು ತುಂಬಿಸಿಕೊಂಡು ತೇಗನ್ನು ಬಿಡುತ್ತಾ ಅವರ ಟಿಫಿನ್ ಬ್ಯಾಗ್ಸ್ ಅನ್ನು ಅವರ ಬ್ಯಾಗಲ್ಲೇ ಇಟ್ಟು ಏನೂ ತಿಳಿಯದ ಹಾಗೆ ಕ್ಲಾಸ್ ರೂಮಿಗೆ ಬಂದ್ಬಿಟ್ರು. ನೋಡಿ ಮಕ್ಳೇ, ಯಾವಾಗ್ಲೂ ಟೀಚರ್ ನಿಮ್ ಜೊತೆ ಏನಾದ್ರೂ ಕೇಳಿದ್ರೆ ಅವ್ರಿಗೆ ಅಲ್ಲೇ ನಿಂತು ಉತ್ತರ ಹೇಳ್ಬಿಟ್ಟು ಬರ್ಬೇಕು. ಅದ್ನ ಬಿಟ್ಬಿಟ್ಟು ಅವ್ರಿಗೆ ಏನಾದ್ರೂ ತಿರುಗಿಸಿ ಮಾತಾಡಿದ್ರೆ ನಿಮ್ನ ಏನ್ ಮಾಡ್ತೀನಿ ನೋಡಿ. ಹೋಗಿ ಹೋಗಿ ನೀವೆಲ್ಲ ಹೋಗಿ ನಿಮ್ ಬ್ಯಾಗ್ನ ತಗೊಳ್ಳಿ ಹಾಗೆ ಅಂತ ಹೇಳಿದಾಗ ವೆಣ್ಣಿಲಾ ಹಾಸಿನಿ ಅವರ ಜೊತೆಗೆ ಇನ್ನಷ್ಟು ಮಕ್ಕಳು ಬಂದು ಅವರವರ ಬ್ಯಾಗ್ ತಗೊಂಡ್ರು. ಮಕ್ಕಳು ಬ್ಯಾಗ್ ಅನ್ನು ತೆಗೆದುಕೊಂಡು ಬಂದು ಕ್ಲಾಸ್ ರೂಮಲ್ಲಿ ನೋಡಿದಾಗ, ಅಕ್ಕ ಇವತ್ತು ಕೂಡ ಈ ಟೀಚರ್ ನನ್ನ ಟಿಫಿನ್ ಬಾಕ್ಸಲ್ಲಿರುವ ಪೂರಿನೆಲ್ಲ ತಿಂದು ಖಾಲಿ ಮಾಡಿದ್ದಾರೆ ಕಣೇ. ಅಮ್ಮ ನನ್ಗೋಸ್ಕರ ಪ್ರೀತಿಯಿಂದ ಹಾಕಿ ಕೊಟ್ರು, ಈ ಡುಮ್ಮಿ ಎಲ್ಲ ತಿಂದು ಖಾಲಿ ಮಾಡಿದಾಳೆ. ಏಯ್, ಜೋರಾಗಿ ಹೇಳ್ಬೇಡ ಕಣೆ, ಎಲ್ಲಾದ್ರೂ ಅವ್ರ ಕಿವಿಗೆ ಬಿದ್ರೆ ಆಮೇಲೆ ಮತ್ತೆ ನಮ್ಗೆ ಪನಿಷ್ಮೆಂಟ್ ಕೊಡ್ತಾರೆ. ಹೀಗೆ ವೆಣ್ಣಿಲಾ ಹಾಸಿನಿನ ಸಮಾಧಾನ ಮಾಡಿದ್ಲು. ಮಧ್ಯಾಹ್ನ ಆಗುವಷ್ಟರಲ್ಲಿ ಎಲ್ಲರಿಗೂ ಹಸಿವಾಗ್ತಿತ್ತು. ಸ್ವಲ್ಪ ಮಕ್ಕಳ ಟಿಫಿನ್ ಅಲ್ಲಿ ಇತ್ತು, ಸ್ವಲ್ಪ ಮಕ್ಕಳ ಟಿಫಿನ್ ಖಾಲಿಯಾಗಿತ್ತು. ಮತ್ತೆ ಮಕ್ಕಳೆಲ್ಲ ತಿನ್ನುವ ಸಮಯಕ್ಕೆ ಸರಿಯಾಗಿ ಅಂಜಲಿ ಟೀಚರ್ ಬಂದ್ರು. ನೋಡಿ ಮಕ್ಳೇ, ನೋಡಿ ಮಕ್ಳೇ, ನಿಮ್ಮ ಟಿಫಿನ್ ಅಲ್ಲಿದ್ದ ಊಟವನ್ನೆಲ್ಲ ನಾಯಿ ತಿನ್ಬಿಡ್ತು ಅನ್ಸುತ್ತೆ. ನೋಡಿ, ಟಿಫಿನ್ ಇರುವವರೆಲ್ಲ ಇಲ್ಲದವರಿಗೆ ಸ್ವಲ್ಪ ಹಂಚಿ ತಿನ್ನಿ. ಹಾಗೆ ಅಂಜಲಿ ಟೀಚರ್ ಹೇಳಿದ ತಕ್ಷಣ ಮಕ್ಕಳೆಲ್ಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಹೀಗೆ ಆ ದಿನ ವೆಣ್ಣಿಲ ಹಾಸಿನಿಗೆ ತುಂಬಾ ಹಸಿವಾಗ್ತಾ ಇತ್ತು. ಸಂಜೆ ಆಗ್ತಾ ಇದ್ದಂಗೆ ಮನೆಗೆ ಹೋಗಿ ಅಡುಗೆ ಮನೆಯೊಳಗೆ ನೇರವಾಗಿ ನುಗ್ಗಿದ್ರು. ಏನ್ ಮಕ್ಳೇ ನೀವು ಶಾಲೆಯಿಂದ ಬಂದ ತಕ್ಷಣ ನೇರವಾಗಿ ಅಡುಗೆ ಮನೆಗೆ ಬರ್ತಾ ಇದ್ದೀರಾ? ನಿಮ್ಮ ತಂದೆಯ ಹಾಗೆ ಅಡುಗೆ ಮನೆಗೆ ದಂಡಯಾತ್ರೆಯನ್ನು ಮಾಡ್ತಾ ಇದ್ದೀರಾ? ನಿಮಗೆ ಇಷ್ಟವಾದ ಪೂರಿಯನ್ನು ಹಾಕಿಕೊಟ್ಟೆ ಅಲ್ವಾ, ತಿನ್ಲಿಲ್ವಾ? ತಿಂದು ಅಮ್ಮ, ಆದ್ರೂ ನಮ್ಗೆ ಯಾಕೋ ತುಂಬಾ ಹಸಿವಾಗ್ತಾ ಇದೆ. ಈ ತಾಯಿಯಂದಿರು ಮಕ್ಕಳನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ತಿನ್ನದಿದ್ರೆ ತಿಂದಿಲ್ಲ ತಿಂದಿಲ್ಲ ಅಂತಾರೆ, ತಿನ್ಬಿಟ್ರೆ ತಿಂದ್ರ ತಿಂದ್ರ ಅಂತ ಬೈತಾರೆ. ಅಬ್ಬಬ್ಬಾ, ಮಕ್ಳೆಲ್ಲ ತುಂಬಾ ಮಾತ್ ಕಲ್ತ್ಬಿಟ್ಟಿದ್ದಾರೆ. ಸರಿ ಸರಿ, ನಾಳೆಯಿಂದ ನಿಮ್ಗೆ ಟಿಫಿನ್ ಸ್ವಲ್ಪ ಜಾಸ್ತಿನೇ ಕಟ್ತೀನಿ, ಸರಿಯಾ? ಅಮ್ಮ ಬೇಡಮ್ಮ ಬೇಡ, ನಮಗೆ ಕ್ಯಾರಿಯೇಜೇ ಬೇಡಮ್ಮ. ಏನೇ ಆಯ್ತು ಇವಳಿಗೆ, ಯಾಕೆ ಹೀಗೆ ಮಾತಾಡ್ತಿದ್ದಾಳೆ? ಕ್ಲಾಸಲ್ಲಿ ನಮ್ ಟೀಚರ್ ಹೇಳುವ ಪಾಠವನ್ನು ಕೇಳಿದ್ರೆ ಹೊಟ್ಟೆ ತುಂಬು ಬಿಡುತ್ತೆ ಅಮ್ಮ, ನಮಗೆ ಹಸಿವನ್ನೋದೇ ಆಗೋದಿಲ್ಲ, ಅದಕ್ಕೆ ಹಾಗೆ ಹೇಳ್ತಾ ಇದ್ದಾಳೆ. ಇಷ್ಟಕ್ಕೂ ಆ ಟೀಚರ್ ಯಾರಮ್ಮ? ಅಂಜಲಿ ಅಂತ ಇದ್ದಾರೆ, ದೊಡ್ಡ ಟೀಚರ್, ತುಂಬಾ ಫೇಮಸ್ ಆದವರು. ಹೀಗೆ ಮಾತನಾಡಿ ಸ್ವಲ್ಪ ಹೊತ್ತು ನಂತರ ನಿದ್ರೆ ಮಾಡಿದ್ರು. ಅರ್ಧರಾತ್ರಿಯ ಸಮಯದಲ್ಲಿ ಹಾಸಿನಿಗೆ ಅಂಜಲಿ ಟೀಚರ್ ಕನ್ಸಲ್ಲಿ ಬಂದ್ರು. ಇದ್ದಕ್ಕಿದ್ದಂಗೆ ಎದ್ದು ಕೂತ್ಲು ಹಾಸಿನಿ. ಏನೇ ಆಯ್ತು, ಹಾಗೆ ಎದ್ದು ಕೂರ್ತಾ ಇದ್ದೀಯಾ? ಅಕ್ಕ, ಆ ಬಕ್ಕಾಸುರಿ ಅಂಜಲಿ ಟೀಚರ್ ನಿದ್ರೆಯಲ್ಲೂ ಬರ್ತಿದ್ದಾರೆ, ಸರಿಯಾಗಿ ನಿದ್ರೆನೂ ಮಾಡಕ್ ಬಿಡ್ತಿಲ್ಲ, ಇವರಿಂದ ಸರಿಯಾಗಿ ನಿದ್ರೆ ಕೂಡ ಮಾಡಕ್ಕಾಗ್ತಿಲ್ಲ. ಇವಾಗ ಏನೇ ಮಾಡೋದು? ನಮ್ಮ ಹಾಗೆ ಎಷ್ಟೋ ಮಕ್ಳು ಅವರಿಂದ ಕಷ್ಟಪಡ್ತಿದ್ದಾರೆ. ಪಾಪ ನಮ್ಮ ರಾಜು ಇದ್ದಾರಲ್ವಾ, ಅವ್ರ ಮನೇಲಿ ಆರ್ ತಿಂಗಳಿಗೊಂದ್ಸಲನೇ ಚಿಕನ್ ಮಾಡೋದಂತೆ, ಮನೇಲಿ ತಿನ್ನಕ್ಕಾಗಲ್ಲ ಅಂತ ಕ್ಯಾರಿಯರಲ್ಲಿ ಅವ್ರ ಅಮ್ಮ ಹಾಕಿ ಕೊಡೋದಂತೆ. ಅವನ ಟಿಫಿನ್ ಬಾಕ್ಸ್ ಅನ್ನು ಕೂಡ ಅಂಜಲಿ ಟೀಚರ್ ತಿನ್ಬಿಟ್ರಂತೆ. ಪಾಪ ನಿನ್ನೆ ಇಡೀ ಅಳ್ತಾನೆ ಇದ್ದ ಗೊತ್ತಾ? ಅಕ್ಕ, ಆ ಟೀಚರ್ಗೆ ಏನಾದ್ರೂ ಒಂದು ಮಾಡ್ಲೇಬೇಕಕ್ಕ. ಎಷ್ಟು ದಿನ ಅಂತ ನಾವು ಸುಮ್ನಿರೋದು? ಏನಾದ್ರೂ ಮಾಡ್ಬೇಕಕ್ಕ. ಒಂದು ಕೆಲ್ಸ ಮಾಡೋಣ, ನಾವು ಟಿಫಿನ್ ಬಾಕ್ಸ್ನ ತಗೊಂಡೋಗೋದೇ ಬೇಡ. ಅವಾಗ ಅಂಜಲಿ ಟೀಚರ್ ನಮ್ ತಂಟೆಗೆ ಬರಲ್ಲ. ಹಾಗೆ ಮಾಡಿದ್ರೆ ಹೇಗಕ್ಕ? ಅಂಜಲಿ ಟೀಚರ್ ನಮ್ ತಂಟೆಗೆ ಮಾತ್ರ ಅಲ್ಲ, ಯಾವ ಮಕ್ಳ ತಂಟೆಗೂ ಹೋಗ್ಬಾರ್ದು. ಮಾಡಿದ್ರೆ ಹಾಗೆ ಮಾಡ್ಬೇಕು. ಹ್ಮ್, ಏನ್ ಮಾಡೋಣ?
ಇವಾಗ ನಾವು ಮಲ್ಕೊಳ್ಳೋಣ, ನಾಳೆ ಏನ್ ಮಾಡೋದು ಅಂತ ನಾನು ಹೇಳ್ತೀನಿ. ಹಾಗೆ ಹೇಳಿ ಅಕ್ಕ ತಂಗಿಯರು ಮಲ್ಕೊಂಡ್ರು. ಅಕ್ಕ ತಂಗಿಯರಿಬ್ಬರು ನಿದ್ರೆಯಿಂದ ಎದ್ದು ಸಾವಿತ್ರಿಯ ಬಳಿ ಹೋದ್ರು. ಏನ್ರೇ, ನಿದ್ರೆಯಿಂದ ಎದ್ದು ನೇರವಾಗಿ ನನ್ನ ಹತ್ರ ಬರ್ತಿದ್ದೀರಾ, ಏನ್ ವಿಷಯ? ಅಮ್ಮ, ನಿಮ್ಮ ಅಡುಗೆ ತುಂಬಾ ರುಚಿಯಾಗಿದೆ ಅಂತೆ ನಮ್ ಟೀಚರ್ ಹೇಳಿದ್ರು. ನಿನ್ನೆ ನಾವು ತಿನ್ನುವಾಗ ಅವರು ನಮ್ ಕೈಯಿಂದ ಸ್ವಲ್ಪ ತಗೊಂಡ್ರು, ತುಂಬಾ ರುಚಿಯಾಗಿದೆ ಅಂತ ಹೇಳಕ್ ಕೇಳಿದ್ರು. ಹೌದಾ, ಹಾಗಾದ್ರೆ ಇವತ್ತೊಂದು ಬಾಕ್ಸು ಎಕ್ಸ್ಟ್ರಾ ಹಾಕ್ತೀನಿ, ನಿಮ್ ಟೀಚರಿಗೆ ಕೊಡಿ. ಅದು ಸರಿಯಮ್ಮ, ತಂದೆಗೆ ನೀವು ಮಾಡುವ ಅಡುಗೆ ಇಷ್ಟ ಆಗದೆ ಏನೋ ಮದ್ದು ಕೂಡ ತಗೊಂಡ್ರು ನೋಡಿ ಮೊನ್ನೆ. ಅದಲ್ಲ ಕಣೆ, ನಿಮ್ ತಂದೆಗೆ ನಾನ್ ಮಾಡುವ ಅಡಿಗೆ ತುಂಬಾ ಇಷ್ಟ ಆಗಿ ಚೆನ್ನಾಗ್ ತಿಂದು ತಿಂದು ಹೊಟ್ಟೆ ನೋವು ಬಂದಿದೆ ಕಣೆ. ಆಮೇಲೆ ಬೇದಿ ಮಾತ್ರೆ ಹಾಕೊಂಡ್ರು, ಆಮೇಲೆನೆ ಸರಿಯಾಗಿದ್ದು. ಸರಿಯಾದ ಬಕಾಸುರ ಅಲ್ವಾ ನಿಮ್ ತಂದೆ, ಅದಕ್ಕೇನೆ ಆ ಮೋಷನ್ ಮದ್ದನ್ನ ತಗೊಂಡಿದ್ದು. ಅದು ಅಲ್ಲಿದೆ ಆ ಮದ್ದು. ಒಂದು ದಿನ ಏನಾಯ್ತು ಗೊತ್ತಾ, ಆ ಮದ್ನ ನಿಮ್ ತಂದೆ ಒಂದಿನ ಜಾಸ್ತಿ ತಗೊಂಡ್ರು. ಆಮೇಲೆ ಬಾತ್ರೂಮಿಂದ ಎದ್ದು ಬರ್ಲೇ ಇಲ್ಲ, ಬಾತ್ರೂಮಿಂದ ಹೊರಗೆ ಬರ್ಲಿಕ್ಕೆ ಆಗಲ್ಲ ಅನ್ಕೋ. ಹೀಗೆ ಸಾವಿತ್ರಿ ಜೋರಾಗಿ ನಗುತ್ತಾ ನಡೆದ ವಿಚಾರವನ್ನು ಹೇಳಿದಾಗ ಹಾಸಿನಿಗೆ ಆ ಮದ್ದು ಎಲ್ಲಿದೆ ಅಂತ ಗೊತ್ತಾಗಿ ತೆಗೆದು ಬ್ಯಾಗ್ ಒಳಗೆ ಇಟ್ಕೊಂಡ್ಲು. ಆ ದಿನ ಅವರಿಬ್ಬರು ವೇಗವಾಗಿ ಶಾಲೆಗೆ ಹೋದ್ರು. ಹೋಗುವ ದಾರಿಯಲ್ಲೇ ಕ್ಯಾರಿಯರ್ನ ತೆಗೆದು ಅದಕ್ಕೆ ಮೋಷನ್ ಟ್ಯಾಬ್ಲೆಟ್ನ ಬೆರೆಸಿದ್ರು. ಆ ನಂತರ ಏನೂ ಗೊತ್ತಾಗದ ರೀತಿ ಅಂಜಲಿ ಟೀಚರ್ ಮುಂದೆ ಹೋದ್ರು. ಅವಾಗ ಅಂಜಲಿ ಟೀಚರ್, ನನಗೆ ಗೊತ್ತು ನೀವು ಬೇಗ ಬರ್ತೀರಾ ಅಂತ, ಇಷ್ಟು ಬೇಗ ಬರೋದ್ ಕೂಡ ತಪ್ಪು ತಾನೆ, ನಿಮಗೆ ಪನಿಷ್ಮೆಂಟ್ ಕೊಡ್ಲೇಬೇಕು. ಸಾರಿ ಟೀಚರ್, ಇದು ನಮ್ ಬ್ಯಾಗ್ ಇಲ್ಲೇ ಇದೆ, ಇಲ್ಲೇ ಇಟ್ಬಿಟ್ಟು ಹೋಗ್ತೀವಿ. ಹಾ, ಹಾಗಿರ್ಬೇಕು. ವೆಣ್ಣಿಲ ಹಾಸಿನಿ ಅಲ್ಲಿಂದ ಸ್ವಲ್ಪ ದೂರ ಹೋಗಿದ ತಕ್ಷಣ ಅಂಜಲಿ ಟೀಚರ್ ಕ್ಯಾರಿಯರ್ನ ತೆಗೆದು ತಿನ್ನಲು ಆರಂಭಿಸಿದ್ರು. ಎರಡು ಕ್ಯಾರಿಯರ್ ತಿಂದ ನಂತರ ನಿಜವಾದ ಕತೆ ಆವಾಗ ಆರಂಭ ಆಯಿತು. ಹೀಗೆ ಹಾಸಿನಿ ಮತ್ತು ವೆಣ್ಣಿಲ ಮೋಷನ್ ಟ್ಯಾಬ್ಲೆಟ್ನ ಮಿಕ್ಸ್ ಮಾಡಿದ್ರಿಂದ ಅಂಜಲಿ ಟೀಚರ್ ವಾಶ್ರೂಮಿಗೆ ಹೋಗಿ ಹೋಗಿ ಬರ್ತಾ ಇದ್ರು. ಹೀಗೆ ಪ್ರತಿದಿನ ಮಕ್ಕಳು ಪ್ರತಿದಿನ ಅವರ ಕ್ಯಾರಿಯರಲ್ಲಿರುವ ಊಟಕ್ಕೆ ಮೋಷನ್ ಮಾತ್ರೆನ ಮಿಕ್ಸ್ ಮಾಡ್ತಿದ್ರು. ಅದು ಗೊತ್ತಿಲ್ಲದೆ ಆ ಟೀಚರ್ ತಿಂದು ವಾಶ್ರೂಮಿಗೆ ಹೋಗ್ತಾ ಬರ್ತಾನೇ ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಇನ್ನು ಮಕ್ಕಳು ಟಿಫಿನ್ ಬಾಕ್ಸ್ ಮುಟ್ಲೇಬಾರ್ದು ಅನ್ಕೊಂಡ್ರು. ಅಕ್ಕ, ಇನ್ ಮುಂದೆ ಆ ಬಕಾಸುರ ಟೀಚರ್ ಯಾರ ಕ್ಯಾರೇಜನ್ನು ಮುಟ್ಟೋದಿಲ್ಲ, ಇವಾಗ ಎಲ್ಲರೂ ಹ್ಯಾಪಿ. ಹೌದು ಕಣೆ, ಅವರಿಗೆ ಒಳ್ಳೆ ಪಾಠ ಕಲ್ಸಿದೀವಿ, ನೀನು ತುಂಬಾ ಗ್ರೇಟ್ ತಂಗಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಟೀಚರ್ ಬಗ್ಗೆ ಮಾತನಾಡುತ್ತಾ ತನ್ನ ತಾಯಿ ಮಾಡಿದ ಅಡಿಗೆಯನ್ನು ತಿಂದು ಸಂತೋಷಪಟ್ರು.